ಏನಣ್ಣ ರೇಟ್ ಇವ?
ಅಣ್ಣ ನಾವು ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ ಅಣ್ಣ.
ಒಂದು ಎಪ್ಪತ್ತೈದು. ಯಾವ ಊರು?
ಗೋಣೂರು ಅಣ್ಣ, ಗೋಣೂರು ಗೋಣೂರು ಪಿಳ್ಳೇಗೌಡ ಅಂತ.
ಗೋಣೂರು. ನಿಮ್ಮ ಹೆಸರು? ಪಿಳ್ಳೇಗೌಡರು.
ಹ್ಞೂ, ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತು. ಕೊಡೋದು ರೇಟ್ ಲಾಸ್ಟು?
ಐವತ್ತರ ಮೇಲೆ ಬಂದರೆ ಕೊಟ್ಬಿಡ್ತೀವಿ ಅಣ್ಣ.
ಒಂದು ಐವತ್ತರ ಮೇಲೆ.
ಐವತ್ತರ ಮೇಲೆ ಬಂದರೆ ಕೊಟ್ಬಿಡ್ತೀವಿ.
ಎಷ್ಟೆಲ್ಲ ಆಗಿದೆ?
ನಾಲ್ಕಲ್ಲ ಅಣ್ಣ.
ನಾಲ್ಕು ಐದು. ಬನ್ನಿ ಅಲ್ಲಿಗೆ ಹೋಗೋಣ. ಇಲ್ಲಿ ಕತ್ಲೆ ಒಳಗೆ ನಿಮ್ಮ ಚೇರ ಕಾಣಲಿಲ್ಲ, ಅಲ್ಲಿ ಬೆಳಕು ಕಾಣುತ್ತೆ.
ಹಾಂ,
ಬನ್ನಿ ಇಲ್ಲಿ. ಇದು ಇದೇನು ರೇಟು?
ಇವು ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಇದು ಚೆನ್ನಾಗಿ ತೇದು ಬಿಟ್ಟಿದ್ದೀರ. ಇದು ನನ್ಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣ, ತೇದು ಬಿಟ್ಟಿದ್ದೀರ ಚೆನ್ನಾಗಿ ಹಾಕೊಂಡು.
ಇವು ಮನೆಯಲ್ಲಿ ನಾವು ಎತ್ತಣ ಕೆಲಸ ಮಾಡಿರೋದು. ಹಾಂ ಹಾಂ, ಮನೆಯಲ್ಲಿ ಮನೇಲಿ ನಾವು ಎತ್ತಾ ಇದ್ದೀವಿ.
ನೀವು ನೇಗಿಲು ಕೊಡಲಿಲ್ಲ ಅಂದರೆ ಅದೇ ಎತ್ಕೊಂಡ್ಬಿಡ್ತೈತೆ.
ಅದೇ ಎತ್ಕೊಂತವೆ, ಅದೇ ಎತ್ಕೊಂತವೆ. ಇದೇ ಬಲ್ಲ ಈಗ ಹೆಂಗೆ ಕಟ್ಟಿದ್ವಿ ನೋಡಿ ಹಿಂಗೆ.
ಹಾಂ, ಏನು ರೇಟು?
ಇವು ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಒಂದಕ್ಕೆ ಕೊಟ್ಬಿಡೋದು.
ಇಲ್ಲ ಒಂದು ತೊಂಬತ್ತಿಂದ ಮುಂದೆ ಬಂದರೆ ಕೊಟ್ಬಿಡ್ತೀವಿ ಅಣ್ಣ.
ಅವು ಎಲ್ಲ ಮಂಡ್ಯದ ನಮ್ಮ ಫಿಗರು.
ಈಗ ಅಣ್ಣ ಇಲ್ಲ ಇಲ್ಲ
ಏ ಅಂಬರೀಷ ಬಾ, ನಿನ್ನ ಮಖ ತೋರಿಸಿದ್ರೆ ಹೋಗುತ್ತಾ ಬಾಪ.
ಇಲ್ಲ ಅಣ್ಣ, ಅವ್ರು ಸ್ವಲ್ಪ ಇಲ್ಲ ಇದಾಗಬೇಕು ಮಾಡೋಣ.
ಯಾಕಣ್ಣ?
ಈಗ ಸ್ವಲ್ಪ ಏನೋ ಏನೋ ಎಣ್ಣೆನ ಕೊಡಲಿ ಅವ್ರ.
ಏ ಬಾದೇರು,
ಏಯ್ ಮೇಲೆ ಬಿನ
ಏ ವಾಲೆ ಸ್ವಾಮಿ, ವಾಲೆ ಸ್ವಾಮಿ ಬಾ.
ಹಾಂ
ನೋಡಿ ಹುಡುಗ ನಾಚ್ಕೋತಾನೆ, ಇನ್ನು ಯಾರು ಕೊಟ್ಟಾರ ಅವ್ನಿಗೆ ಹೆಣ್ಣು?
ನಾಚ್ಕೊಂತಾನೆ. ಹೆಣ್ಣು ಯೋ ಸರ್, ರೈತರಂದ್ರೆ ಹೆಣ್ಣು ಕೊಡ್ತಾ ಇಲ್ವಲ್ಲ, ಅದಕ್ಕೆ ಅವರು.
ಬೇಜಾರಾಗ್ಬಿಟ್ಟಿದೆ. ಏನು ರೇಟ್ ಹೇಳ್ತಾವ್ರೆ?
ಇವು ಒಂದು ಇಪ್ಪತ್ತು ಹೇಳ್ತಾವ್ರೆ.
ಒಂದು ಇಪ್ಪತ್ತದು ಹಸ ಇದು.
ಒಂದು ಇಪ್ಪತ್ತು ಹೊಸ.
ಇದೇನು ರೇಟು?
ಅವು ಎಪ್ಪತ್ತೈದು.
ಇದೊಂದು ಎರಡು ಎಪ್ಪತ್ತೈದಕ್ಕೆ.
ಎರಡು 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 ಎಪ್ಪತ್ತೈದು ಸಾವಿರ.
ಎಷ್ಟಲ್ಲಿ ಬಂದಿದೆ ಆಗೋದು?
ಇಲ್ಲ, ಕಡೆ ಆಗ್ಬಿಟ್ಟೈತೆ, ಕಡೆ ಆಗೈತಾ?
ಕಡೆ ಆಗ್ಬಿಡಿ.
ಅದು ಕೆಲಸ ದುಡಿಮೆ ದುಡಿಮೆ ಕರ ಹಾಕಲ್ಲ.
ದುಡಿಮೆ ಕರ ಹಾಕಲ್ಲ.
ಹಾಂ ಸರಿ ಸರ್, thanks.
ಬರೋಣ ಸಮಯ. ಯಜಮಾನ್ರು ಟೈಗರ್ ಥರ ಕುತ್ಕೊಂಡ್ಬಿಟ್ಟವ್ರೆ ಯಾರೋ ಯಜಮಾನ್ರು. ಅವರು ನೋಡಿದ್ರೆ ಗೊತ್ತಾಗ, ಏಯ್ ಅವರು ಎತ್ತು ನೋಡಿ ಮಾಡೋದು, ಅವ್ರು ನೋಡ್ಬೇಕು ನಾವು.
ಹಾಂ ಬನ್ನಿ ಸ್ವಾಮಿ.
ಹಾಂ, ಏನು ಸ್ವಾಮಿ ತಮ್ಮ ಹೆಸರು?
ಹನುಮೇಗೌಡರು ಅಂತ ಸ್ವಾಮಿ.
ಹನುಮೇಗೌಡರು. ಯಾವೂರು?
ಅಲ್ಲಿ ಬಿಡದಿ ಹತ್ರ ಎಮ್ಗೆಪುರದವರು, ಮೈಸೂರು ರೋಡ್.
ಬಿಡದಿ ಹತ್ರನಾ?
ಹೌದು ಹೌದು ಸರ್.
ಮೈಸೂರು ರೋಡಾ? ಎಷ್ಟೆತ್ತು ತಂದಿದ್ದೀರಾ?
ಇದು ಎರಡು ಜೊತೆ ತಂದಿದ್ದೆ, ಒಂದು ಜೊತೆ ಕೊಟ್ಟು ಇನ್ನೊಂದು ಜೊತೆ ನಿಂತವೆ ಸರ್.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಎರಡು ಮುಕ್ಕಾಲು ಹೇಳ್ತಾ ಇದ್ದೀನಿ, ಎರಡೆರಡಲ್ಲು.
ಎರಡು ಮುಕ್ಕಾಲು. ತಮ್ಮ ಹೆಸರು ಏನಂದ್ರ?
ಹನುಮೇಗೌಡರು ಅಂತ.
ಹನುಮೇಗೌಡರು. ಬಾ ಗುರು, ಎತ್ತು ತೋರ್ಸಂತ.
ಹಾಂ.
ಎಷ್ಟಲ್ಲಪ್ಪ ಇದು?
ಇವು ಬಂದು ಎರಡೆರಡಲ್ಲು.
ಹಾಂ
ನಾವು ಮನೇಲಿ ಅಲ್ಲಿಂದ ತಗೊಂಬಂದು ನಾವು ನಾವು ಇದು ಮಂಡ್ಯ ಸೈಡಿಂದ ತಗೊಂಬಂದಿದ್ದೀವಿ ಎತ್ತುಗಳ್ನ.
ಹಾಂ ಹಾಂ,
ನಾವು ತಂದು ಎಂಟು ತಿಂಗಳು, ಸುಮಾರು ಎಂಟು ತಿಂಗಳು ಆಯಿತು.
ಹೌದಾ?
ಹ್ಞೂ
ಇಲ್ಲ ಕೊಂಬೆಲ್ಲ ಮಾಡಿಸಿದ್ದೀರಾ?
ಹಾಂ, ಕೊಂಬು ಮಾಡಿಸಿದ್ದೀವಿ.
ಹ್ಞೂ, ಚೆನ್ನಾಗೈತೆ ಗುರು. ಇಷ್ಟೇನಾ ನಿಮ್ಮದು? ಅದೇ ಅದು
ಅದು ನಮ್ಮೂರವ್ರದ್ದೇನೆ ಅದು.
ಬಾ ಅಲ್ಲಿಗೆ. ನೀವು ಏಯ್ ಬಾ, ಅಬ್ಬಿನೂ ಬರಲಿ. ಅಬ್ಬಿ ಇಲ್ಲ, ಅಬ್ಬಿ ಯಾರು?
ಅವರ.
ಬಾರ ಅಬ್ಬಿ.
ಆಯ್ತೇನಾ? ಏನು ಏನು ರೇಟ್ ಹೇಳ್ತಾ ಇದೆಯಾ ದೇವರು?
ಇದು ಒಂದು ಐವತ್ತು.
ಒಂದು ಎಂಬತ್ತು. ಅಭಿಷೇಕ್, ನೀ ಯಾವ ಊರಂತ ನೀನು?
ಕನಕಪುರ.
ಕನಕಪುರ. ಆಯ್ತು ಗುರು, ಸಂತೋಷ. ಹಾಂ,
ನೋಡಿ, ಆ ಥರ ಹಾಕಿದ್ರೆ ಇನ್ನು ಗಂಟೆ ಎಂಟು
ಏನೋ ಕಡ್ಡಿ ಇಟ್ಕೊಂಬಿಡೋರು ಯಜಮಾನ್ರು, ನನ್ಗೆ ಹೊಡಿಯೋಕೋ ಎತ್ತು ಹೊಡಿಯೋಕೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ಎತ್ತು ಎತ್ತು ಸ್ವಾಮಿ, ಎತ್ತು ಬೇರೆ.
ಯಾರು ನಿಮ್ಮವ್ವ?
ಅಯ್ಯೋ ನಮ್ಮವಣ.
ಆಯ್ತವಾ?
ಇಲ್ಲ, ಆಯಲ್ಲ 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 ಅಣ್ಣ.
ಏನು ರೇಟ್ ಹೇಳ್ತಿದ್ದೀರಣ್ಣ?
ಇವು ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಎರಡು ಲಕ್ಷ.
ಹಾಂ, ಆರಲ್ಲು ನಾಲ್ಕಲ್ಲು.
ಎಷ್ಟಲ್ಲು ಇದು? ಆರಲ್ಲು, ಅದು ನಾಲ್ಕಲ್ಲು.
ಹಾಂ, ಅಲ್ಲ, ಅದು ಆರಲ್ಲು, ಇದು ನಾಲ್ಕು.
ಇದು ಹಿಂಗೆ ಉಲ್ಟಾ.
ಹಾಂ, ಉಲ್ಟಾ.
ಅದು ಹತ್ತು ಕಡೆ ಬನ್ನಿ, ಹಂಗೆ ಹೋಗೋಣ.
ಅವು ಎರಡಲ್ಲು. ಬರ್ರಿ.
ಅಪ್ಪ ನೀವು ಜೊತೆ ಬನ್ನಿ. ಆಯ್ತು ಬೀತಾರೆ.
ಇಲ್ಲ ಇಲ್ಲ ಇಲ್ಲ, ಬರ್ರಿ. ಏಯ್ ಇಡಮ್ಮ.
ಯಾಕಂದರೆ ಕೊಂಬು ಚೂಪಾಗಿ ಮಾಡಿಸ್ಬಿಟ್ಟಿದ್ದೀರ, ಅದು ಬೋಟಿ ಬಂದ್ಬಿಡ್ತೈತೆ ಆಮೇಲೆ.
ಇವು ಎರಡಲ್ಲು ಕರುಗಳು.
ಏನು ರೇಟು?
ಇವ ಒಂದು ಎಂಬತ್ತು.
ಒಂದು ಎಂಬತ್ತು. ಯಾವ ಊರಂದ್ರೆ ನೀವು?
ಹಾಂ, ನಾವು ಮೈಲಾಪ್ನಳ್ಳಿ, ಇಲ್ಲಿ ಹೆಸರುಘಟ್ಟ ರಾಜಗುಂಟೆ ಪಕ್ಕ.
ಎಲ್ಲಿ ಬರುತ್ತೆ? ರಾಜಾನುಕುಂಟೆ ಪಕ್ಕ.
ಹ್ಞೂ, ಗೋಪಾಲ್ ಅಂತ.
ತಮ್ಮ ಹೆಸರು? ಗೋಪಾಲ್.
ಹ್ಞೂ, ಎಲ್ಲ ಓರಿ ಅವು,
ಅದು ಕಟ್ಸು ಚಿಕ್ಕವು ಅಲ್ಲ, ಚಿಕ್ಕವು ವಯಸ್ಸಿನಲ್ಲಿ.
ವಯಸ್ಸಿನ ಚಿಕ್ಕವು ಇವು.
ಹಾಂ, ಗೊತ್ತಾಗ್ಬಿಡುತ್ತೆ ಅದು.
ಹಾಕಿಲ್ಲ, ಇನ್ನೆಲ್ಲ ಹಾಕಿಲ್ಲ ಇವು. ಹಾಂ, ಇವು ಎರಡು ಎಂಬತ್ತು.
ಏನು ರೇಟ್ ಹೇಳ್ತಾ ಇದ್ದೀರಾ? ಎರಡು ಎಂಬತ್ತು. ಇದು ಜೊತೆ ಮಾಡೋದೇ ಕಷ್ಟ ಅಲ್ಲ, ನಾವು ಮಾಡೋದೇ ಕಷ್ಟ, ಆ ಜೊತೆ ಸಿಗೋದೇ ಕಷ್ಟ.
ಹಾಂ, ಜೊತೆ ಜೊತೆ ಮಾಡೋದೇ ಕಷ್ಟ. ಹೌದು, ಕಷ್ಟ. ಹ್ಞೂ,
ಇಷ್ಟೇನಾ? ಎಷ್ಟು ತಂದಿದ್ದೀರಾ ಈ ಎತ್ತುಗಳು?
ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಏಕ ಲೈನ ನಮ್ಮವೇ.
ಅಲ್ಲ, ಎಷ್ಟು ತಂದಿದ್ದೀರಾ ಜಾತ್ರೆಗೆ ನೀವು ಜೊತೆ
ನಾವು ಜೊತೆಗ ಒಂದು ಹತ್ತು ಜೊತೆ ಅವೆ.
ತಂದಿದ್ದು?
ಹಾಂ, ಮಾರಿದ್ದೆಲ್ಲ ಮಾರಕ್ಕೆ ಬಿಡಿದ್ವಿ.
ಮಾರಿದೆಷ್ಟು?
ಒಂದು ಜೊತೆ ಅವೆ ಇನ್ನು, ಅವು ಎರಡು ಜೊತೆ ಅವೆ ಅಷ್ಟೇ.
ವಾ, ಅರೆ ಈ ವರ್ಷ ಪರವಾಗಿಲ್ಲ ಲಾಭದಲ್ಲಿ.
ಪರವಾಗಿಲ್ಲ, ಇರೋದ್ರ ಪರವಾಗಿಲ್ಲ.
ಲಾಭನ ನಷ್ಟನ ಒಟ್ಟಿನಲ್ಲಿ ವ್ಯವಹಾರ ಆಗಿದೆ.
ಹ್ಞೂ ಹಾಂ, ವ್ಯವಹಾರ ಆಗಿದೆ. ಹಾಂ,
ಅಲ್ಲಿ ನೋಡ್ರಿ ಟೈಗರ್ ಅದು ಗುರಾಯಿಸ್ತೈತೆ ಸ್ವಾಮಿ. ಹಾಂ
ಅಷ್ಟೇ. ಹೌದು, ಹಂಗೆ.
ಹಾಂ, ಆಯ್ತು ಸ್ವಾಮಿ, thanks Swami.
ಹಾಂ, thanks sir.
ಸ್ವಾಮಿ ತಮ್ಮ ಹೆಸರು?
ಸೀನಪ್ಪ ಅಂತ.
ಶೀನಪ್ಪ. ಯಾವರು?
ನಮ್ಮದು ಇದು ನಾಗದಾಸನಹಳ್ಳಿ.
ನಾಗದಾಸನಿ. ಇದು ಸಿಂಗಲ್. ಇದು ಏನು ಏನು ರೇಟ್ ಹೇಳ್ತಾ ಇದ್ದೀರಾ?
ಸಿಂಗಲ್ಲು. ಇದು ಐವತ್ತು ಹೇಳ್ತಾ ಇದ್ದೀವಿ ಸ್ವಾಮಿ.
ಅಲ್ಲಿ ಇಲ್ಲ, ಬನ್ನಿ ಅಲ್ಲಿ ಅಲ್ಲಿ ನೋಡೋಣ.
ಅಲ್ಲಿಲ್ಲ ಇನ್ನ
ಅಲ್ಲೊಂದು ಜೊತೆ ಇದೆ ಅಂತೀರಲ್ಲ,
ಎರಡು ಬರ್ದ
ಇದೇನು ರೇಟು?
ಹೈ
ಇದೇನು ರೇಟ್ ಸ್ವಾಮಿ? ಹಾಂ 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 ಹಾಂ
ಏ ಇವು ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತೈದು ಹೇಳ್ತಾವ್ರೆ.
ಹಾಂ,
ಎಷ್ಟು ಎಷ್ಟಕ್ಕೆ ಬಿಡ್ಬೋದು ಅಂದಾಜು?
ಸಾರು ಒಂದು ಒಂದ್ರ ಮೇಲೆ ಆದರೆ ಬಿಡ್ತೀವಿ.
ಒಂದ್ರ ಮೇಲಾದರೂ ಬಿಟ್ಬಿಡ್ತಾರೆ. ಕೊಂಬೆಲ್ಲ ಮಾಡ್ತಾರೆ, ರೆಡಿ ಮಾಡೋರು.
ಹಾಂ, ರೆಡಿ ಮಾಡ್ಯಾವ್ರೆ. ಇವಾಗ ಮಾಡ್ಬೇಕು ಇನ್ನೂ ಒಂದು ಸ್ವಲ್ಪ.
ಅಲ್ಲ, ನಮ್ಮ ಕಾಲದಲ್ಲಿ ಕೊಂಬೆಲ್ಲ ಏನು ರೆಡಿ ಮಾಡ್ತಿರ್ಲಿಲ್ಲ.
ಮಾಡ್ತಿರಲಿಲ್ಲ, ಇವಾಗೆಲ್ಲ ಮುರಿದು ನೂಲೇ ಸುತ್ತಿ ಹಾಕ್ಬಿಡ್ತೀವಿ.
ಹೇ ಹಿಂಸೆ.
ಅಂದರೆ ಕಳೆ ಬರೋಲ್ಲ ಸ್ವಾಮಿ.
ಆದರೆ ನಮ್ಮ ಕಾಲದಲ್ಲಿ ಚೆನ್ನಾಗಿ ಬರ್ತಿತ್ತಲ್ಲ.
ಚೆನ್ನಾಗಿ ಬರ್ತಿತ್ತು ನಮ್ಮ ಕಾಲದಾಗ.
ಹಾಂ,
ಇವಾಗ ನಮ್ಮ ಮಕ್ಳ ಕಾಲಕ್ಕ ಎಲ್ಲ ಮುರಿದು ನೂಲು ಸುತ್ತಿ ಬಿಡ್ತಾರೆ.
ತುಂಬ ಸಂತೋಷ ಸ್ವಾಮಿ. ಊಟ ಆಯ್ತಾ?
ಹಾಂ, ಆಯ್ತು ಆಯ್ತು.
ಆಯ್ತು. ಕೆಂಪಿಗೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಹೌದು ಸರ್. ಸರ್ ನಾಲ್ಕು ಹೇಳ್ತಾ ಇದ್ವಿ, ಮೂರುವರೆಗೆ ಕೊಟ್ಟಿದ್ದೀವಿ.
ಹಾಂ, ಕೊಟ್ಬಿಟ್ರಾ? ಯಾವ್ರು ನೀವು?
ನಾಗದಾಸನಹಳ್ಳಿ.
ನಾಗದಾಸನ ಇಲ್ಲ, ನಾಗದಾಸನ ರೈತರು ಇರೋದು. ಮೂರುವರೆ ಆಯ್ತಾ? ಅಲ್ಲಿಲ್ಲ ಇನ್ನು
ಇನ್ನಿಲ್ಲ, ಹತ್ತು ತಿಂಗಳ ಕರ ಇವು.
ಹತ್ತು ತಿಂಗಳ ಕರ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಅದೇನೋ ಇಕ್ತಾರೆ ಅಂತ ಭಯ ಬೀಳ್ಬೋದಷ್ಟೇ.
ಹಾಂ, ಕಡ್ಡಿ ಇಕ್ತಾರೆ ಅಂತ ಕಡ್ಡಿ ಇರುತ್ತಲ್ಲ ಜೊತೆ ಕೈಯೊಳಗೆ. ಯಾವ್ರು ಕೊಟ್ರ ಇದು? ಯಾವ್ರಿಗೋಯ್ತು?
ಆನೆ ಕಲರ್.
ಆನೇಕಲ್ಗೆ ಹೋಯ್ತು. ಬೆಂಗಳೂರಿನಲ್ಲೇ ಸುತ್ತಮುತ್ತ ಐತೆ, ಬಳ್ಳಾರಿ ಬಳ್ಳಾರಿ ಹೋಗಿಲ್ಲ. ತಂದಿದ್ದು ಒಂದೇ ಜೊತೆ.
ಹ್ಞೂ.
ಎಷ್ಟಲ್ಲಪ್ಪ ಇವು?
ನಾಲ್ಕಲ್ಲು.
ನಾಲ್ಕಲ್ಲ. ಏನು ರೇಟ್ ಹೇಳ್ತೀರಿ?
ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ. ಯಾವ ಊರಿಂದ?
ಕೆಂಗೇರಿ ಕಾಮೇನಪಾಳ್ಯ.
ಕೆಂಗೇರಿ ಕಡೆ. ಹತ್ತು ಕಡೆದ ಏನು ರೇಟು?
ಅದು ನಮ್ಮದೇನೆ. ಅದು ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತೆಂಟು. ಸಿಂಗಲ್ಲು.
ಹಾಂ, ಸಿಂಗಲ್.
ಈ ಕಡೆವ? ಹಾಂ, ಎಷ್ಟ? ಏಳುವರೆ ಲಕ್ಷ. ನೋಡಿ, ಜೊತೆ ಏಳುವರೆ ಲಕ್ಷ ಹೇಳ್ತವ್ರೆ ಇದು. ಹಾಂ ಸರ್, ತಮ್ಮ ಪರಿಚಯ ಹೇಳಿ ಸರ್.
ಇಲ್ಲಿ ಸರ್ ನಾವು ಮಂಡ್ಯ ಸೋಮಣ್ಣ ಅಂತೇಳಿ.
ಸೋಮಣ್ಣ, ಹಾಂ, ನೇಟಿವ್ ಮಂಡ್ಯ.
ಹೌದು, ನೇಟಿವ್ ಮಂಡ್ಯ.
ನೀವು ಇಲ್ಲಿ ವ್ಯಾಪಾರಕ್ಕೆ ಬಂದಿದ್ದೀರಾ
ನಾವು ನಾವು ದನ ತಗೊಳಕ್ಕೋಸ್ಕರ ವ್ಯಾಪಾರಕ್ಕೋಸ್ಕರ ಬಂದಿದ್ದೀವಿ.
ಎತ್ತುಗಳು ತೊಗೊಳಕ್ಕೆ?
ನಮಗೂ ಇದೇ ದನಗಳು ಸಾಕೋದೇ ಒಂದು ದೊಡ್ಡ ಸೋಕಿ. ನಾವು ಜೊತೆಗೆ ನಮ್ಗೆ ಹಳ್ಳಿ ಕ ನಮ್ಮ ತಾತನ ಕಾಲದಿಂದಲೂ ಹಳ್ಳಿಕಾರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನಮ್ಮ ತಾತಿರು ಎಲ್ಲ ಕಟ್ಕೊಂಡ್ ಬಂದಿದ್ದಾರೆ, ನಮ್ಮ ಅಪ್ತಿರು ಎಲ್ಲ ಸೋಕಿ ಮಾಡಿದ್ದಾರೆ.
ಮೊದಲಿಂದ ಅದು ತಾತನ ಕಾಲದಿಂದಲೇ ಬಂದಿದೆ.
ಈಗ ನಾವು ಮಾಡ್ತಾ ಇದ್ದೀವಿ.
ಹಾಂ ಹಾಂ,
ಈ ಹಳ್ಳಿಕಾರನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನಮ್ಮ ದೊಡ್ಡ ಆಸೆ.
ಏ ಮಾಡಿ ಸ್ವಾಮಿ ದಯ.
ನಾವು ಹಿಂದಿನ ಪೀಳಿಗೆಗೂ ಹೇಳ್ತಾ ಇದ್ದೀವಿ, ಮುಂದಕ್ಕೆ ಇದನ್ನು ಬಿಡಬೇಡ್ರಪ್ಪ, ಬೆಳೆಸಿ ಉಳಿಸಿ, ಇದಿಂದಲೇ ನಮ್ಗೆ ಅನ್ನ ಅಂತೇಳಿ ನಾವು ಎಲ್ಲ ನಾಲ್ಕಾರು ಜನಕ್ಕೆ ಹೇಳ್ತಾ ಇದ್ದೀವಿ.
ಹಾಂ ಹಾಂ.
ಹಾಗಾಗಿ ನಮಗೆಲ್ಲ ಒಂದು ಕಡೆ
ಆಮೇಲೆ ಒಂದು ಯಾವುದೋ ಕಾಲೇಜೊಳಗೆ ಪ್ರಿನ್ಸಿಪಾಲು ಹಳ್ಳಿಕಾರ್ ಯಾರು ಎತ್ತು ಸಾಕಿದಾರೋ ಅವ್ರ ಮಕ್ಳಿಗೆ ಫ್ರೀ ಎಜುಕೇಷನ್ ಅಂತ ಮಾಡಿದಾರಂತೆ ಮಂಡ್ಯದಲ್ಲಿ ಮಾಡಿದ್ರು.
ಮಂಡ್ಯದಲ್ಲಿ ಮಾಡಿದ್ದೀವಿ ನಾವು, ಮಂಡ್ಯದಲ್ಲಿ ಮಾಡಿದ್ದೀವಿ.
ನೋಡಿ, ನನಗೂ ಗೊತ್ತಿಲ್ಲ, ಅದು ಹೆಸರು ಗೊತ್ತಿಲ್ಲ, ಅದ್ರ ವಿಚಾರ ಗೊತ್ತಿದೆ.
ಕೆಲವು ಜನಕ್ಕೆ ಕೆಲವು ಜನ ಕೆಲವು ಜನಕ್ಕೆ ಹೇಳಿದ್ದೀವಿ, ರೈತರ ಮಕ್ಕಳಿಗೆ ಹಳ್ಳಿಕಾರ್ ಸಾಕುವಂಥವ್ರಿಗೆ ನೀವೆಲ್ಲೋ ಆಫ್ ಚಾರ್ಜ್ ತಗೊಂಡು ನೀವು ಎಜುಕೇಷನ್ ಕೊಡಬೇಕು ಅಂತೇಳಿ ಅದನ್ನು ಈಗ ಒಂದು ಹೊಸದಾಗಿ ಸೃಷ್ಟಿಸಿ ನಾವು ಪ್ರಸ್ತಾವ ಮಾಡಿದ್ದೀವಿ.
ಹಾಂ ಹಾಂ, ತುಂಬ ಒಳ್ಳೇದು ಸ್ವಾಮಿ, ರೈತರ ಮಕ್ಕಳು ಮುಂದೆ ಬರೋದು.
ಹಾಂ, ಯೂನಿವರ್ಸಿಟಿನಲ್ಲೆಲ್ಲ ನಾವು ಹೋಗಿ ಗೌರ್ಮೆಂಟ್ ಕಾಲೇಜ್ ಯೂನಿವರ್ಸಿಟಿನಲ್ಲೆಲ್ಲ ನಾವು ಮಾತಾಡಿ ಮೀಟಿಂಗಲ್ಲಿ ಮಾಡಬೇಕು ಅಂತೇಳಿ ಅದೆಲ್ಲ ನಾವು ಮಾಡಿದ್ದೀವಿ.
ಹಾಂ ಹಾಂ, ಅದಕ್ಕೆ ಪ್ರಾಮುಖ್ಯತೆ ಯಾರು, ಹೆಸರು ಅವ್ರದ್ದು?
ಹ್ಞೂ, ಅಲ್ಲಿ ಯೂನಿವರ್ಸಿಟಿನಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತೀವಿ, ಇಂಥವ್ರು ಇರ್ತಲ್ಲ, ಅಲ್ಲಿ ಯಾರು ಮ್ಯಾನೇಜ್ಮೆಂಟ್ ಯಾರು ಇರ್ತಾರೆ ಮ್ಯಾನೇಜ್ಮೆಂಟ್ ಕೇಳ್ತೀವಿ ಅಷ್ಟೇ ನಾವು.
ಹಾಂ ಹಾಂ, ಅಷ್ಟೇ,
ಅದನ್ನು ಅವರು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಪಾಲಿಸ್ಬೇಕು ಅವರು.
ಹಾಗಾಗಿ ಹಾಂ ಅಷ್ಟೇ. ಬಟ್ ನಾವು ಪ್ರಸ್ತಾವ ಮಾಡಿ ಪ್ರಸ್ತಾವ ಎಲ್ಲ ನಮ್ಮ ಇವರು ನಮ್ಮ ಬನ್ನೂರ್ನವರು, ಇವರು ಬನ್ನೂರ್ನವರು, ಯಾಚನಹಳ್ಳಿ ಬನ್ನೂರ್ನವರು.
ತುಂಬ ಸಂತೋಷ ಸರ್. ಅವರೆಲ್ಲ ಯಾರು ಸರ್? ಬನ್ನೂರು. ಹಾಂ
ಹ್ಞೂ <laughs> ಹೇಳಿ
ಹಾಂ, ಬೇಜಾರು ಮಾಡ್ಕೊಬೇಡಿ, ಬನ್ನೂರು ಕುರಿ ಇದ್ದಂಗೆ ಅವರೇ ಅವರು, ಮೆತ್ತ ಮೆತ್ತಿಗೆ ಅವರೇ ಅವ್ರು. ಇವರು
ಗೊತ್ತಾ,
ಯಾವ ಊರು? ಮೈಸೂರು.
ಇವರು ಅವರೆಲ್ಲ ಮೈಸೂರು, ಇವರೆಲ್ಲ ಮೈಸೂರು.
ಎಲ್ಲ ಘಟಾನುಘಟಿಗಳು ಮೈಸೂರು ಥರನೇ ಅವ್ರೆ. ಇವರು ಮೈಸೂರು. ತಾವು ಸ್ವಾಮಿ ಪಂಚ ಸ್ವಾಮಿ.
ಮೈಸೂರೇ.
ವಾ, ಇದು ನಮ್ಮ ವಿಶೇಷತೆ ನೋಡ್ರಿ. ನಾವೆಲ್ಲ ಪ್ಯಾಂಟ್ ಹಾಕೋತೀವಿ. ಏ, ಅವ್ರಿಗೆ ಬೆಳಕಿನಲ್ಲಿ ಮಖ ಕಾಣ್ತಾ ಇಲ್ಲ ನನಗೆ, ಹಿಂಗೆ ನೋಡ್ತೀನಿ ನಾನು. ಹಾಂ ಹಾಂ,
ಶನಿದೇವ್ರ ಗುಡ್ಡಪ್ಪ ಅವರು ಅವರು ತಾತ ಅವನು ತಂದೆಯಲ್ಲೂ ಎತ್ತುಗಳು ಸಾಕ್ತಿದ್ರು.
ಹೌದಾ?
ಎತ್ತುಗಳಕ್ಕೆ ಮಹಾದೇವ್ ಅಂತ.
ತಮ್ಮ ಹೆಸರು? ಮಹಾದೇವ್. ತಮ್ಮ ಹೆಸರು ಅಂದ್ರೆ?
ರವಿಕುಮಾರ್.
ರವಿಕುಮಾರ್.
ನಾನು ರವಿ ಅಂತ, ಮಾಕನುಂಡಿ, ಮೈಸೂರಿಂದ.
ಮಹಾದೇವ್. ಇವ್ರು ಯಾರು ಹೊಸ್ದಾಗಿ ಬಂದು ಕೂತ್ಕೊಂಡ್ರು?
ಇವರು ಬೆಂಗಳೂರು ತಾಲೂಕ್ನವ್ರು ಇವರೆಲ್ಲ.
ಹಾಂ, ನಮ್ಮೂರಾ?
ಹಾ, K R Puram,
ಎಲ್ಲಿ Bengaluru?
Hosakote.
K R Hosakote.
Hosakote K R Puram ಮಧ್ಯ.
ಹ್ಞೂ. ತಮ್ಮ ಹೆಸರು?
ಪುರುಷೋತ್ತಮ್ ಅಂತ.
ಪುರುಷೋತ್ತಮ. ಯಜಮಾನ್ರು ಯಾಕೋ ಸಪ್ಪೆ ಕೂತವ್ರು, ಚಾರ್ಜ್ ಮಾಡೋಣ ಇವ್ರಿಗೆ.
ಅವ್ರ ಲಾಯ ಲಾಯರ್ ಅವರು.
ಹಾಂ,
ಆನಂದ್ ಅಂದ್ಬಿಟ್ಟು.
ಹಾ
ಅವರು ಇದೆ.
ನಮಗೆ ಚಾರ್ಜ್ ಮಾಡಿಬಿಡ್ತಾರಲ್ಲ ಯಾರು.
ಹಾ
ತಮ್ಮ ಹೆಸರು?
ಏ, ಇಲ್ಲ ಇಲ್ಲ, ಯಾರಿಗೂ ಚಾರ್ಜ್ ಮಾಡಲ್ಲ. ಆನಂದ್ ಅಂತ.
ಆನಂದ್. ಸ್ಮೂತ್ ಮನುಷ್ಯ. ಯಜಮಾನ್ರು ನೋಡಿ, ಘಟಾನ್ ಗಜ ಹೆಂಗ್ ಕೂತವ್ರು ನೋಡ್ರಿ.
ನಾವು ಮಂಡ್ಕಳ್ಳಿ
ಹಾಂ, ತುಂಬಿತ್ ಕೊಡ ಇದ್ದಂಗೆ.
ಹ್ಮ್
ತಮ್ಮ ಹೆಸರು?
ಮಂಡ್ಕಳ್ಳಿ ಮೈಸೂರು ತಾಲೂಕು, ನಂಜುಂಡಸ್ವಾಮಿ ಅಂದ್ಬಿಟ್ಟು.
ಮಂಡ್ಕಳ್ಳಿ, ಮೈಸೂರು ತಾಲೂಕು. ಎಲ್ಲ ಒಂದು ಒಂದು ರೇಖೆಯಲ್ಲಿ ಕೂತವ್ರು ಇವರೆಲ್ಲ.
ಹೌದು,
ಆ ಕಾವೇರಿ ನೀರು ದಡದಲ್ಲೇ ಇದ್ದು ಕೂತಂಗೆ ಕೂತವ್ರೆ.
ಎಲ್ಲ ಬೆಲ್ಟು.
ಇವ್ರ್ಯಾರು ಬಂದ್ರು?
ಅವ್ರು ನಿಮ್ ಜಾಗ ಹಿಡ್ಕೊಬಿಟ್ರು, ನಿಮ್ ಜಾಗ ಹಿಡ್ಕೊಬಿಟ್ರು.
ಹಾಂ, ಏ ಪರವಾಗಿಲ್ಲ, ಇಲ್ಲ ನಾವು ಇಲ್ಲ ಇಲ್ಲ. ತಮ್ಮ ಹೆಸರು?
ಸರ್ ಮಂಜು ಅಂತ. ಹಾಂ ಬಂದೆ.
ಮಂಜು ಅವರು.
ಅವ್ರ ಜಾಗ ಬಿಟ್ಟು ಹೋಗೋದತ್ತೆ ಹೋಗು.
ಏ ಬೇಡ ಬೇಡ, ಹೊರಟೆ ನಾನು ಹೊರಟೆ.
ಇಲ್ಲ ಕೂತ್ಕೊಳ್ಳಿ, ನಾನು
ಹ್ಮ್.